ಡಾಕ್ಟರ್ ರಾಜ್ಕುಮಾರ್ ಅವರು ಕರ್ನಾಟಕದ ಮನೆ ಮಾತಾದಂಥ ಅಣ್ಣ ಅಂತ ಕರೆಸ್ಕೊಳ್ಳುವಂಥ ಡಾಕ್ಟರ್ ರಾಜ್ಕುಮಾರ್ ಇಡೀ ಕನ್ನಡಿಗರನ್ನ, ಕರ್ನಾಟಕವನ್ನ ಒಗ್ಗೂಡಿಸುವಂಥ ನಿಟ್ಟಿನಲ್ಲಿ ಭಾರಿ ದೊಡ್ಡ ಗೋಕಾ ಚಳುವಳಿ ಅಂತ ಮಹಾ ಚಳುವಳಿಯ ನೇತಾರರಾಗಿದ್ದಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ ಅಲ್ಲಿರ್ತಾರೆ, ಶಿವರಾಜ್ ಕುಮಾರ್ ಅವರು ಇರ್ತಾರೆ. ಅವರಲ್ಲಿ ಪ್ರತಿಕ್ರಿಯಿಸ್ಬೋದಾಗಿತ್ತು, ಹೇಳಬಹುದಾಯಿತು, ಕಮಲ್ ಹಾಸನ್ ಅವರೇ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಪೊಳ್ಳು ಮಾತಾಡ್ತಾ ಇದ್ದೀರಾ, ತಮಿಳಿನಿಂದ ಬಂದಂಥದ್ದು ಕನ್ನಡ ಅಲ್ಲ, ಇಲ್ಲ ಇನ್ಯಾವುದೋ ಭಾಷೆಯಿಂದ ಬಂದಿದ್ದು ಕನ್ನಡ ಅಲ್ಲ, ಕನ್ನಡಕ್ಕೆ ತನ್ನದೇ ಆದಂಥ ಸ್ವಂತಿಕೆ ಇದೆ, ಇತಿಹಾಸ ಇದೆ, ಪದಕೋಶ ಇದೆ, ವ್ಯಾಕರಣ ಇದೆ, ಎಲ್ಲವೂ ಇರುವಂಥದ್ದು, ಲಿಪಿ ಇದೆ, ಅಗಾಧವಾದಂಥ ಸ್ವಂತ ಲಿಪಿ ಇದೆ, ಇಡೀ ವಿಶ್ವದ ಲಿಪಿಗಳ ರಾಣಿ ಅಂತ ಕರೆಸ್ಕೊಂಡಂಥ ಲಿಪಿ ಕನ್ನಡ, ನಿಮ್ ತಮಿಳ ಅಲ್ಲ ಅನ್ನೋದು ಹೇಳಬೇಕಾಗಿತ್ತು ಶಿವರಾಜ್ ಕುಮಾರ್ ಅವರು. ಆ ಸಂದರ್ಭಕ್ಕೆ ಅವರಿಗೆ ಒಂದಷ್ಟು ಮಾಹಿತಿಯ ಕೊರತೆ ಇತ್ತೋ, ಇಲ್ಲ ಅವರಿಗೆ ಭಾಷೆಯ ಬಗ್ಗೆ ಅರಿವಿಲ್ಲದೆ ಹೋ ಇಲ್ಲದೆ ಇತ್ತೋ ಗೊತ್ತಿಲ್ಲ, ಮೌನ ವಹಿಸಿರು. ಅವರು ಹೇಳಿದ ಮಾತಿಗೆ ಚಪ್ಪಾಳೆಯನ್ನು ಹೊಡೆದ್ರು, ಇರ್ಲಿ ಅಂತ ಹೇಳಿ ಅನ್ಕೊಳ್ಳೋಣ. ಆದ್ರೆ ಇವತ್ತಿಗೂ ಶಿವರಾಜ್ ಕುಮಾರ್ ಕಮಲ್ ಹಾಸನ್ ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋದಿದೆಯಲ್ಲ, ಅದನ್ನ ಯಾವ ಕನ್ನಡಿಗನೂ ಸಹಿಸೋಲ್ಲ, ಯಾವ ಕನ್ನಡಿಗನೂ ಸಹಿಸಲ್ಲ. ಶಿವರಾಜ್ ಕುಮಾರ್ ಒಬ್ಬ ಒಬ್ಬ ಶ್ರೀಸಾಮಾನ್ಯ ಯಾರೋ ಒಬ್ಬ ವ್ಯಕ್ತಿ ಆದ್ರೂ ಕನ್ನಡಿಗರು ಸಹಿಸ್ಕೊಳ್ಳಲ್ಲ ಅನ್ನುವಾಗ, ಕನ್ನಡ ನನ್ನ ಸರ್ವಸ್ವ ಅಂತ ಹೇಳ್ತಿದ್ದಂಥ ಡಾಕ್ಟರ್ ರಾಜ್ಕುಮಾರ್ ಅವರ ರಾಜ್ಕುಮಾರ್ ಅವರು ಒಂದ ಒಂದು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ರಾಜ್ಕುಮಾರ್ ಅವರು ಒಂದು ಮಾತು ಹೇಳ್ತಾರೆ. ಯಾರೇ ಹೇಳ್ತಾರೆ, ನಿಮ್ಮ ಬಾಯಲ್ಲಿ ಕನ್ನಡ ಕೇಳಲಿಕ್ಕೆ ಭಾರಿ ಖುಷಿ ಆಗುತ್ತೆ ಅಂದಾಗ ರಾಜ್ಕುಮಾರ್ ಹೇಳ್ತಾರೆ, ನಾನು ಬಾಯಲ್ಲಿ ಕನ್ನಡ ಕೇಳಲಿಕ್ಕೆ ಖುಷಿ ಆಗಲ್ಲ, ಕನ್ನಡ ನನಗೆ ಮಾತಾಡ್ಲಿಕ್ಕೆ ಖುಷಿ ಆಗುತ್ತೆ ಅಂತ ಹೇಳಿದಂಥದ್ದು ಡಾಕ್ಟರ್ ರಾಜ್ಕುಮಾರ್. ಕನ್ನಡವನ್ನ, ಕರ್ನಾಟಕವನ್ನ, ಕನ್ನಡಿಗರನ್ನ ತನ್ನ ಆತ್ಮದಲ್ಲಿ ಭಾರಿ ಗೌರವದಿಂದ, ಪ್ರೀತಿಯಿಂದ, ಅಭಿಮಾನದಿಂದ, ಅಭಿಮಾನಿಗಳೇ ನನ್ನ ದೇವರು, ಕನ್ನಡದ ಅಭಿಮಾನಿಗಳೇ ನನ್ನ ದೇವರು ಅಂತ ಕರೆದಂಥವ್ರು ಡಾಕ್ಟರ್ ರಾಜ್ಕುಮಾರ್. ಅವರ ಮಗ, ಹಿರಿ ಮಗ ಶಿವರಾಜ್ ಕುಮಾರ್ ಇವತ್ತು ನೀವು ಸಮರ್ಥನೆ ಮಾಡ್ಕೋತೀರಿ, ಅದೊಂದು ದೊಡ್ಡ ವಿಚಾರವಾ? ಅದನ್ನು ಇಷ್ಟೊಂದು ಬೆಳೆಸ್ಬೇಕಾ? ಮತ್ತೆ ಯಾವುದು ಶಿವರಾಜ್ ಕುಮಾರ್ ಅವರೇ, ಯಾವುದು ದೊಡ್ಡ ವಿಚಾರ? ತಮಿಳು ಭಾಷೆಯೇ, ತಮಿಳು ಸಂಸ್ಕೃತಿಯೇ, ಇಲ್ಲ ಕಮಲ್ ಹಾಸನ್ ದೊಡ್ಡ ವಿಚಾರ?
ನಿಮಗೆ ಕನ್ನಡ ಅನ್ನೋದು ಏಳೂವರೆ ಕೋಟಿ ಕನ್ನಡಿಗರ ಭಾವನೆ, ಭಾವನಾತ್ಮಕವಾದಂಥ ಕನ್ನಡ ನಿಮಗೆ ದೊಡ್ಡದು ಅಂತ ಅನಿಸ್ತಾ ಇಲ್ವಾ? ಇಲ್ಲ, ಅದು ಅದರ ಅಭಿಮಾನಕ್ಕೆ, ಸ್ವಾಭಿಮಾನಕ್ಕೆ ಯಾರಿಂದಲೋ ಧಕ್ಕೆ ಹಾಕ್ತಾ ಇದೆ ಅಂದಾಗ ಅದನ್ನು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳುವಂತ ಧೈರ್ಯ ನಿಮಗಿಲ್ವಾ? ಯಾತಕ್ಕೆ ಶಿವರಾಜ್ ಕುಮಾರ್ ಅವರು ಸಮರ್ಥನೆ ಮಾಡ್ಕೊತಾರೆ? ಹಾಗಾಗಿ ಯಾರೇ ಇರ್ಬೋದು, ನಿಮಗೆ ಅವರ ಸ್ನೇಹ, ಅವರ ಬಾಂಧವ್ಯ, ಅವರ ಸಂಬಂಧಗಳು ಅಗಾಧವಾಗಿ ಇರ್ಬೋದು. ಆದರೆ ಇಡೀ ಏಳುವರೆ ಕೋಟಿ ಕನ್ನಡಿಗರು ಅದನ್ನು ವಿರೋಧಿಸಿ ಧಿಕ್ಕರಿಸಿ ನಿಂತಿರುವಾಗ ಶಿವರಾಜ್ ಕುಮಾರ್ ಅವರು ಸಮರ್ಥನೆ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ತಾವು ಸಮರ್ಥನೆ ಮಾಡ್ಕೊಳ್ಳೋದು ಬಿಟ್ಟು ಶಿವರಾಜ್ ಕುಮಾರ್ ಅವರು ತಕ್ಷಣ ನಿಮಗೇನಾದ್ರೂ ಕಮಲಾಸನು ಬಾರಿ ಹತ್ತಿರವಾಗಿದ್ರೆ, ಒಳ್ಳೆ ಗೆಳೆತನ ಇದ್ರೆ, ಇಲ್ಲ ನನ್ನ ಹಿರಿಯಣ್ಣ ಅಂತ ಏನಾದ್ರು ಅನ್ಕೊಂಡಿದ್ರೆ ಆ ಕಮಲಾಸನ್ಗೆ ಹೇಳಿ, ನೀವು ಹಾಡಿದ ಮಾತಲ್ಲಿ ತಪ್ಪಿದೆ, ದೋಷ ಇದೆ, ನಿಮಗೆ ಅರಿವಿಲ್ದಲೇ ಮಾತಾಡಿದ್ರೆ ಕ್ಷಮೆ ಯೋಚಿಸಿ ಅಂತ ಹೇಳಿ ಕನ್ನಡಿಗರನ್ನ ಕ್ಷಮೆ ಕೇಳಿ ಅಂತ ಹೇಳಿ ನೀವು ಕಮಲಾಸನ್ಗೆ ಹೇಳಬೇಕು ಹೊರತು ಕನ್ನಡಿಗರಿಗೆ ಅದೊಂದು ದೊಡ್ಡ ವಿಚಾರವ ಬಿಟ್ಬಿಡಿ ಅಂತ ಹೇಳುವಂಥದ್ದು ಸರಿಯಲ್ಲ. ನಿಮ್ಮ ದೊಡ್ಡ ಮನೆಗೆ ಸರಿಯಲ್ಲ, ನಿಮ್ಮ ದೊಡ್ಡ ಮನೆಯ ಮನೆತನಕ್ಕೆ ಸರಿಯಲ್ಲ. ಹಾಗಾಗಿ ಇವತ್ತವರು ಕನ್ನಡಿಗರು ಏನು ನಿಮ್ಮನ್ನ ಪ್ರೀತಿ ಮಾಡ್ತಾರೋ, ಗೌರವಿಸ್ತಾರೋ, ದೊಡ್ಡ ಮನೆ ಅಂತ ಭಾರೀ ಗೌರವದಿಂದ ನಡೆಸ್ಕೋತಾರೋ ಅದಕ್ಕೆ ಧಕ್ಕೆ ಆಗತ್ತೆ. ದಯವಿಟ್ಟು ಈಗಲೂ ಶಿವರಾಜ್ ಕುಮಾರ್ ಅವರು ಅದನ್ನ ಸರಿ ಮಾಡಿಕೊಂಡು ಕಮಲಾಸನ್ಗೆ ಬುದ್ಧಿ ಹೇಳಿ.